ಬೇಕು ಅಂತ ಕೇಳ್ಕೊಂಡಾಗ ಅವ್ರು ಕಳಿಸ್ಕೊಟ್ರು.
ಮಾಧ್ಯಮದ ಮುಂದೆ ಸುಳ್ಳು ಹೇಳ್ಬೇಡಣ್ಣ. ಇದು ಏನಾಗಿತ್ತು ಅಂದ್ರೆ ಅವ್ರು ಅದಕ್ಕೆ ಅಂತ ಬಂದಿಲ್ಲ, ನೀ ಬರ್ತೀಯೋ ಇಲ್ಲ ನೀನ್ ಹೆಂಡತಿ ಮಾನಸನ್ ಕರ್ಲಪ್ಪ ಅಂತ ಹೇಳಿದೆ. ಇದ್ದು ಓಡ್ ಬಂದೆ, ಯಾಕೆಂದ್ರೆ ಅವ್ರ ಹೆಂಡತಿ ಫಸ್ಟ್ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡ್ರು ಡೀಟೈಲ್ಗೆ. ಅದಕ್ಕೆ ಅವ್ರನ್ನೇ ಕರೀಲ್ಲ ಅಂದ್ರೆ ಅಣ್ಣ ನಾನು ಬರ್ತೀನಿ ಅಂತ ಹೇಳಿ ಬಂದ್ರು. ಇದು ನಿಜ. ನೀ ಹಿಂಗೆಲ್ಲ ತಿರ್ಚ್ಬಿಡ್ಬೇಡ ಅಣ್ಣ, ನಾನು ಕೂಡ ಹೇಳಕ್ ಬರ್ತದೆ ಆಯ್ತಾ.
ಅಯ್ಯೋ, ಸಫಿಷಿಯೆಂಟಾಗಿ ಮಾತಾಡೋದಂದ್ರೆ ಬಿಡೋದೇ ಇಲ್ವಲ್ಲಣ್ಣ ನೀನು. ಆಮೇಲೆ ದಯವಿಟ್ಟು ಆ ಥರ ಏನಿಲ್ಲ, ಭಾರಿ ಖುಷಿ ಆಗುತ್ತೆ. ಈ ಒಂದು ನಾವು ಒಂದು ಆತ್ಮೀಯರಾಗಿರೋದ್ರಿಂದ ಈ ಒಂದು ಸಿನಿಮಾ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಅಣ್ಣ. ತುಂಬ ಚೆನ್ನಾಗಿದೆ ನಿಮ್ಮ ಒಂದು ವಿಜುವಲ್ಸು ಮತ್ತು ಒಂದು ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ಒಳ್ಳೆ ಓಡುತ್ತೆ ಸಿನಿಮಾ ಖಂಡಿತವಾಗ್ಲೂ. ಇದಕ್ಕೆ ನಮ್ಮೆಲ್ಲರೂ ಸಪೋರ್ಟ್ ಇರ್ತದೆ. ಕರ್ನಾಟಕದ ಕುಲಕೋಟಿ ಕನ್ನಡ ಕಲಾಭಿಮಾನಿ ದೇವರುಗಳು ಈ ಒಂದು ಸಿನಿಮಾನ ಸಪೋರ್ಟ್ ಮಾಡಿ ಬೆಳೆಸಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಇನ್ನೊಂದಷ್ಟು ಸಿನಿಮಾಗಳನ್ನ ಡೈರೆಕ್ಷನ್ ಮಾಡೋದಕ್ಕೆ ನಮ್ಮ Pratham ಅಣ್ಣಂಗೆ ಆ್ಯಕ್ಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ. ಧನ್ಯವಾದಗಳು. ತುಂಬ ಚೆನ್ನಾಗಿ ಬಂದಿದೆ. ನಾವು ಯಾವಾಗಲೂ ಅವ್ರ ಜೊತೆ ಇರ್ತೀವಿ. ಚೆನ್ನಾಗಾಗ್ಲಣ್ಣ, ಆಲ್ the best ಅಣ್ಣ.
Thank you so much Tukali Santhu ಅವರಿಗೆ. ಈ ರೀತಿನೂ ಒಬ್ರು ಅತಿಥಿಯಾಗಿ ಬರಬಹುದು ಅಂತ ನಮ್ಗೆ ಇವತ್ತೇ ಗೊತ್ತಾಗಿದ್ದು ನೋಡಿ, ನೀವು ಯಾವ್ಯಾವ ರೀತಿ ಫೇಮಸ್ ಆಗಿದ್ದೀರಾ ಅಂತ ಹೇಳಿ. ಓಕೆ, ಸೊ
ಯಾವ ರೀತಿ ಇದ್ದೀನಿ ಅಂತ ಗೊತ್ತಾಗ್ಲಿಲ್ಲ ನನಗೆ.
ಅಲ್ಲ, ಆ ತರ ಸೀನು
ಆ ಥರ ಸೀನ್ ಯಾವ ಸೀನು?
ಅವ್ರು ಹೇಳ್ತಾರೆ ಬಿಡಿ ಅದನ್ನ.
ಅಲ್ಲ, ನೀವು ಹೇಳ್ತಿರೋದು ನೋಡಿ ನಂಗೆ ಗಾಬರಿ ಆಗೋಯ್ತು. ಈ ಥರನೂ ಒಂದು ಗೆಸ್ಟ್ ಬಂದವ್ರೆ ಅಂತ ಖುಷಿ ಪಡ್ತಾ ಇದೀವಿ ಅಂದ್ರೆ, ಹಂಗಾರೆ ನಾನು ಯಾವ ಥರ ಗೆಸ್ಟು? ಇವ್ರೇನೋ ಗೌರವದಿಂದ ಹೇಳಿದ್ರು, ನೀವು ಹೇಳಿದ್ ನೋಡಿ ನಂಗೆ ಶಾಕ್ ಆಗೋಯ್ತು ಅತ್ತಾಗೆ.
ಇಲ್ಲ, ನೀವು ನಿಮ್ ತರಾನೇ, ಓಕೆನಾ?
ಹೌದಾ?
ಹಾ,
ನಂತರ ಅಂದ್ರೆ ಯಾವ ಥರ? ಆ ಅಣ್ಣ,
ಹೇಳಿ.
ಯಾರ ಕೈಲಿ? ಅಯ್ಯೋ
ಎಪಿಸೋಡ್ ಎಲ್ಲ ನೋಡಿದ್ದಾರೆ ಬಿಡಿ, ನೀವು ಇಲ್ಲೇನು ಮಾಡಕ್ಕಾಗೋದಿಲ್ಲ.
ಅಲ್ಲ, ಪಾಪ ನನ್ನ ಹೆಂಡತಿ ಇನ್ನೋಸೆಂಟು, ಏನು ಮಾತಾಡೋಕೆ ಗೊತ್ತಾಗದೆ ಬಾಯಿ ತಪ್ಪೇನೋ ಅಂದ್ಬಿಡ್ತಾನೆ.
ಓ ಆಯ್ತು ಬಿಡಿ, ಇದನ್ನ ಮಾನಸ್ ಅವ್ರು ಕೇಳಿಸ್ಕೊಳ್ಳಿ. Thank you so much Santhu ಅವರಿಗೆ ಧನ್ಯವಾದಗಳು.
Thank you madam, ಒಳ್ಳೆ ಮರ್ಯಾದೆ ಕೊಡ್ರಿ.
ಸೊ ಚಿತ್ರದಲ್ಲಿ Pratham ಅವ್ರ ಸಿನಿಮಾದಲ್ಲಿ ನಾಯಕಿಯರು ಯಾವಾಗ್ಲೂ ಕೂಡ ಡಬಲ್ ತ್ರಿಬಲ್ ಇರ್ತಾರೆ, ಇದ್ರಲ್ಲೂ ಕೂಡ ಮೂವರ್ ನಾಯಕಿಯರಿದ್ದಾರೆ. ಸೊ ಈಗ ನಿಖಿತಾ ಅವ್ರನ್ನ ಮಾತನಾಡ್ಸೋಣವಾ? ಸೊ ನಿಖಿತಾ ಅವರು ತಮ್ಮ ಮಾತು ಸಿನಿಮಾ ಬಗ್ಗೆ.
ನಿಖಿತಾ ಅವರು, ಎಸ್ ಬಾಸ್, ಆಯ್ತು.
ಎಲ್ಲರಿಗೂ ನಮಸ್ಕಾರ. Thank you so much ನೀವೆಲ್ಲರೂ ಇವತ್ತು ಬಂದು ನಮ್ಮ ಟೀಸರ್ ಲಾಂಚಿಗೆ. ತುಂಬಾ ಖುಷಿ ಆಗ್ತಿದೆ. Because ನಿಮ್ಗೆ ಗೊತ್ತಿರೋ ಹಾಗೆ ನವೆಂಬರಲ್ಲಿ ನಾವು ಮುಹೂರ್ತ ಮಾಡಿದ್ದು. ಸೊ ಆಲ್ರೆಡಿ ಫೆಬ್ಬಲ್ಲಿ ಟೀಸರ್ ಲಾಂಚ್ ಮಾಡ್ತಿದ್ದೀವಿ. ಸೊ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ತುಂಬಾ ಚೆನ್ನಾಗಿ ಬಂದಿದೆ. ಲಕ್ಕಿ ಅಂತ ಹೇಳ್ಬೋದು, because ಒಳ್ಳೆ ಫಾಸ್ಟ್ ಏನಂತಾರೆ ಟೆಕ್ನಿಷಿಯನ್ಸ್ ಆಗಲಿ ಎಲ್ಲರೂ ತುಂಬ ಬೇಗ ಬೇಗ ಕೆಲಸ ಮಾಡಿ ಆಲ್ರೆಡಿ ಔಟ್ಪುಟ್ನ ನಿಮಗೆಲ್ಲ ತೋರಿಸಿದ್ದಾರೆ. ಆ್ಯಂಡ್ ಈ ಟೀಸರ್ ನೀವು ನೋಡಿದಾಗೆ ನನಗೆ ಡ್ಯುಯಲ್ ಶೇಡ್ ಇದೆ. ಮದುವೆಗೆ ಮುಂಚೆ ಹಾಗೂ ಮದುವೆ ಆದಮೇಲೆ ಯಾವ ಥರ ಇರುತ್ತೆ ಅಂತ ಎರಡೂ ಕೂಡ ಅವರು ಟೀಸರಲ್ಲಿ ತೋರಿಸಿದ್ದಾರೆ.
Pratham sir ಇರೋ ಸೆಟ್ಟಲ್ಲಿ ಯಾವಾಗಲೂ ಫನ್ ಅನ್ನೋದು ಇದ್ದೇ ಇರುತ್ತೆ. ಇಲ್ಲೇ ಆಲ್ರೆಡಿ ನೋಡ್ತಿದ್ದೀರಾ, ಇನ್ ಸೆಟ್ಟಲ್ಲಿ ಸುಮಾರು ಇದೇ ಥರ ಏನು ಸನ್ನಿವೇಶಗಳು ಬಂದಿದೆ. And very kind person actually ಹೇಳಬೇಕು ಅಂದರೆ. ಆ್ಯಂಡ್ ಹ್ಯೂಮರ್, ಯಾವಾಗಲೂ ಆ ಹ್ಯೂಮರ್ನ ಇಟ್ಕೊಂಡು ಎಲ್ಲರನ್ನೂ ನಗಿಸ್ತಾ ಇರ್ತಾರೆ. ಇಡೀ ಸೆಟ್ಟಲ್ಲಿ ಯಾವತ್ತೂ ಒಂದು ಸ್ಟ್ರೆಸ್ ಅನ್ನೋ ಫೀಲೇ ಇರಲಿಲ್ಲ ನಮಗೆ. ತುಂಬ ಎಂಜಾಯ್ ಮಾಡಿದ್ದೀವಿ. ಸದ್ಯದ್ರಲ್ಲೇ ಏನು ನಮ್ಮ ಬಿಹೈಂಡ್ the scenes videos ಕೂಡ ನಾವು ಲಾಂಚ್ ಮಾಡ್ತಾ ಇದ್ದೀವಿ. ನೀವೆಲ್ಲರೂ ನೋಡ್ಬೋದು ಎಷ್ಟು ತರಲೆ ಮಾಡಿದ್ದಾರೆ ಪ್ರಥಮ್ ಅವರು ಅಂತ. ಆ್ಯಂಡ್ PVS sir ಸ್ವಾಮಿ ಬಗ್ಗೆ ಹೇಳಬೇಕು ಅಂತ ಅಂದರೆ, ಬೇಗ ವರ್ಕ್ ಅಂತ ಬಂದ ತಕ್ಷಣ is very dedicated. ಇವತ್ತು ಈ ಸೀನ್ ಕಂಪ್ಲೀಟ್ ಆಗಬೇಕು ಅಂದರೆ ಅಟ್ ಎನಿ ಕಾಸ್ಟ್ ಆ ಸೀನ್ಸ್ನ ಅವತ್ತು ಕಂಪ್ಲೀಟ್ ಮಾಡಿಸ್ತಿದ್ರು ಎಲ್ಲ ಆರ್ಟಿಸ್ಟ್ ಕೈಲಿ. ಆ್ಯಂಡ್ ಇವತ್ತು ನಾಳೆ ಸೀನ್ಸ್ ಏನಿದೆ ಅನ್ನೋದನ್ನ ಹಿಂದಿನ ದಿವಸಗೆ ನಮಗೆಲ್ಲರಿಗೂ ಒಂದು ಓರಲ್ ಆಗಿ ಕೊಟ್ಟು, he used to prepare our mind, ಆ ಥರ ಮಾಡ್ತಾಯಿದ್ರು. ಸೊ ಹಾಗಾಗಿ ನಮಗೆ ತುಂಬ ಈಸಿಯಾಗಿ ನಾವು ಬೇಗ ಶೂಟಿಂಗ್ನ ಕಂಪ್ಲೀಟ್ ಮಾಡಿದ್ವಿ. ಆ್ಯಂಡ್ ಆಲ್ಸೋ ನನಗೆ ವೆರಿ ಏನು ಹೇಳ್ಬೋದು, ಬ್ಲೆಸ್ಡ್ ಅಂತ ಹೇಳ್ಬೋದು, because dual shade. ಯಾಕಂದರೆ ಒಬ್ಬರು ಆರ್ಟಿಸ್ಟ್ಗೆ ಮೇನ್ ಬೇಕಾಗಿರೋದು ಒಂದು ಮೇನ್ ಸ್ಕ್ರೀನ್ ಸ್ಪೇಸ್ ಆಗಲಿ, ಹಾಗೆ ಅವರ ಟ್ಯಾಲೆಂಟ್ನ ಪ್ರೂವ್ ಮಾಡ್ಕೊಳ್ಳೋದಕ್ಕೆ. ಸೊ ಇದರಲ್ಲಿ ನನಗೆ ಆ ಥರ ಡ್ಯುಯಲ್ ಶೇಡ್ಸ್ ಇರೋದ್ರಿಂದ ನಾನು ನನ್ನ ಕೈಲಿ ಆದಷ್ಟು ನಾನು ವರ್ಕ್ ಮಾಡಿ ನಾನು ತೋರಿಸಿದ್ದೀನಿ. I hope everybody likes it. And yeah, thank you so much ನಿಮ್ಮೆಲ್ಲರಿಗೂ. ಇದೇ ಥರ ನಮ್ಮ ಚಿತ್ರತಂಡನ್ನು ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಆಶೀರ್ವಾದ ಅಂದರೆ ನಮ್ಮಂಥ ಅಪ್ಕಮಿಂಗ್ಸ್ ತುಂಬ ಹೆಲ್ಪ್ ಆಗುತ್ತೆ ಅವರ ಕೆರಿಯರ್ಗೆ. Thank you so.